ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ, ಸೇನೆಯ ನಿಲ್ಲಿಸೋ ಧೈರ್ಯದ ರಭಸ, ಗಾಲಿಗೆ ಸೋಲು.
ಎಷ್ಟೊಂದು ಜನ ವೃದ್ಧರಿಗೆ ಇವರು ಆಶ್ರಯದಾತರಾಗಿದ್ದಾರೆ. ಇವರು ಅನಾಥರ ಪಾಲಿನ ದೇವರು ಅಂತಾನೆ ಹೇಳ್ಬೋದು.
ನಂದಿ ಎಂಟೆದೆ ಬಂಟ ಇವನೇನೆ, ತೋಳಿಗೆ ತೋಳು ಕೊಡುತ್ತಾನೆ, ಇವನೆಂದರೆ ಶಿವನಿಗೂ ಇಷ್ಟಾನೆ. ಕಲ್ಲನು ಕರಗಿಸೋ ಭೂಪಾನೆ, ಶಾಂತಿಯ ಮಂತ್ರವ ಹೇಳ್ತಾನೆ, ಊರಿಗೆ ನೆರಳಾಗಿ ಇರುತ್ತಾನೆ. ತೊಡೆ ತಟ್ಟೋಗೆಲ್ಲ.
ನಮಸ್ಕಾರ.
ಸಮಾಜದಲ್ಲಿ ಯಾರು ಧ್ವನಿ ಕೊಡದವ್ರಿಗೆ ಧ್ವನಿ ಕೊಟ್ಟು ಅವ್ರಿಗೆ ಬಾಳು ಕೊಟ್ಟಿರ್ತಕ್ಕಂಥ, ಬಹಳ ಚಿಕ್ಕ ವಯಸ್ಸಿನಲ್ಲೇ ಒಂದು ಸಾಧನೆಯನ್ನು ಮಾಡಿ ಅನೇಕ ಜನಕ್ಕೆ ಇವತ್ತು ಆಶ್ರಯದಾತರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ. ಭೂಮಿಗೆ ಇವನು ಮುತ್ತಿನ ಕಣಜ, ದೇವರು ಕೂಡ ಮೆಚ್ಚುವ ಸಹಜ.